ಏನು ನಮ್ಮ ರಾಜ್ಯದ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದಂತಹ ಮಂಜುನಾಥ್ ಗೌಡ ರವರ ಪದಗ್ರಹಣ ಕಾರ್ಯಕ್ರಮ ಏನು ಅಧಿಕಾರ ಸ್ವೀಕಾರ ಸ್ವೀಕಾರ ಸಮಾರಂಭಕ್ಕೆ ನಮ್ಮ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಎರಡು ಅವಣಿ ಬ್ಲಾಕು ಮತ್ತೆ ಕಸಬಾ ಬ್ಲಾಕಿನ ಒಂದು ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂತಹ ಸೂರ್ಯರವರ ಒಂದು ನೇತೃತ್ವದಲ್ಲಿ, ಮುಖ್ಯವಾಗಿ ನಮ್ಮ ಅಭಿಷೇಕು ಮತ್ತೆ ನಮ್ಮ ಬಾಬಾಜಾನ್ ರವರ ಒಂದು ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಏನು ನಮ್ಮಲ್ಲಿ ಆಯ್ಕೆಯಾಗಿದ್ದಾರೆ. ನಮ್ಮ ಕಸ್ಬಾ ಕಸ್ಬಾ ಅಧ್ಯಕ್ಷರು ಲೋಕಿ ಅವರು ಮತ್ತೆ ನಮ್ಮ ವಿನೋದ್ ಅವಣಿ ಬ್ಲಾಕ್ ಅಧ್ಯಕ್ಷರು ಎಲ್ಲರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಎಲ್ಲ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳು ಎಷ್ಟು ಜನ ಆಯ್ಕೆಯಾಗಿದ್ದಾರೆ ಎಲ್ಲರೂ ಸಮ್ಮುಖದಲ್ಲಿ ಏನು ಡಿಫ್ರೆನ್ಸಸ್ ಇಲ್ದಿರ, ನಮ್ಮಲ್ಲಿ ಏನು ಡಿಫ್ರೆನ್ಸಸ್ ಇಲ್ಲ. ಎಲೆಕ್ಷನ್ ಟೈಮ್ನಲ್ಲಿ ಎಲೆಕ್ಷನ್ ಮಾಡುವಾಗ ಡಿಫ್ರೆನ್ಸ್ ಇರ್ತದೆ, ಆದ್ರೆ ಈ ಸಂದರ್ಭದಲ್ಲಿ ಎಲ್ಲ ಒಗ್ಗಟ್ಟಾಗಿ ಬೇರೆ ಬೇರೆಯವರು ಸ್ಟೇಟ್ಮೆಂಟ್ಸ್ ಕೊಟ್ಟರು. ಆದ್ರೆ ಎಲ್ಲ ನೋಡಿ, ಎಲ್ಲ ನಮ್ಮ ಯೂತ್ ಕಾಂಗ್ರೆಸ್ ನಲ್ಲಿ ಯಾರ್ಯಾರು ಎಲೆಕ್ಟ್ ಆಗಿದ್ದಾರೆ ಎಲ್ಲರೂ ಇವಾಗ ನೇತಾಜಿ ಕ್ರೀಡಾಂಗಣದಲ್ಲಿ ಇದ್ದೀವಿ. ನಮ್ಮಲ್ಲಿ ಯಾವುದೇ ಭೇದ ಭಾವ ಇಲ್ಲ, ನಮ್ಮ ಪಕ್ಷದಲ್ಲಿ ನಾವೆಲ್ಲ ಒಂದಾಗಿದ್ದೀವಿ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಅಭಿಷೇಕ್ ರವರು ಇವತ್ತು ಎಲ್ಲಾ ರೀತಿಯಲ್ಲಿ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ವಿಶೇಷವಾಗಿ Mulbagal ಯೂತ್ ಕಾಂಗ್ರೆಸ್ ವತಿಯಿಂದ ನನ್ನ ಅಭಿಷೇಕ್ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸೂರ್ಯ ಅವರು, ಅದೇ ರೀತಿ ನಮ್ಮ ಟೌನ್ ಬ್ಲಾಕ್ ಅಧ್ಯಕ್ಷರ ಲೋಕಿ ಅವರು, ವಿನೋದ್ ಅವರು, ಇದಕ್ಕೆ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ನಮ್ಮ ಮಂಜಣ್ಣವರು, ಮಂಡಿಕಲ್ ಮಂಜಣ್ಣವರು, ಅದೇ ರೀತಿ ನಮ್ಮ ಚಲ್ಪತ್ತಣ್ಣವರು, ಅದೇ ರೀತಿ ನಮ್ಮ ನವೀನಣ್ಣವರು ಎಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದಂತಹ ನಮ್ಮ ಕಸ್ಬಾ ಬ್ಲಾಕ್ನ ಅಧ್ಯಕ್ಷರಾದಂತಹ ಅಮಾನುಲ್ಲಾ ಸಾಹೇಬ್ರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ಲೋಕಿ ವಿನೋದ್ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹಿರಿಯ ನಾಯಕರಾದಂತಹ ಆರ್ ಆರ್ ರಾಜೇಂದ್ರ ಗೌಡರು ಬಂದಿದ್ದಾರೆ, ಅವ್ರಿಗೂ ಕೂಡ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಂಜಣ್ಣ ಅವರು, ನಮ್ಮ ಯುವ ಮುಖಂಡರು, ಅದೇ ರೀತಿ ನಮ್ಮ ಯೂತ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು ನಮ್ಮ ಸೋ ಅದೇ ರೀತಿ ನಮ್ಮ ವಕೀಲರಾದಂತಹ ನಟರಾಜ್ ಅವರು ಕೂಡ ಈ ಕಾರ್ಯ बोलो कांग्रेस पार्टी के यूथ कांग्रेस, यूथ कांग्रेस, ಕೊತ್ತೂರು ಮಂಜುನಾಥ್, ಕೊತ್ತೂರು ಮಂಜುನಾಥ್, ಆದಿ ನಾರಾಯಣ್, बोलो कांग्रेस पार्टी के, राहुल गांधी के, मल्लिकार्जुन खड़गे के, सिद्धरामैया के, डी के शिवकुमार के।
कांग्रेस पार्टी के, यूथ कांग्रेस के, मुनप्पा के, मुनप्पा के।